ಒಬ್ಬೊಬ್ಬನ ಫೇಸ್ ನೋಡಿದ್ರೆ ಇವನು ಸೆಮಿ ಕ್ರ್ಯಾಕ್ ಅನ್ಸಕ್ ಶುರುವಾಗ್ಬಿಟ್ಟಿದೆ. ಒಟ್ಟಾರೆ ಹುಚ್ಚರ ಥರ ಆಗ್ಬಿಟ್ಟಿದ್ದಾರೆ. ಶ್ರೀ ಕ್ಷೇತ್ರದ ವಿರುದ್ಧ ಪಿತೂರಿಯನ್ನ ಮಾಡಿದ್ದಾರೆ. ಬುರುಡೆ ತಗೊಂಡು ಬಂದು ಅದರ ಬೆನ್ನಿಗೆ ಸುಜಾತ ಭಟ್ ಎನ್ನುವಂತ ಒಂದು ಮಹಿಳೆ ಬಂದ್ರು. ಜಯಂತ್ ತಂಗಚ್ಚನ್, ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್, ಹೀಗೆ ತುಂಬಾ ಜನ, ಇನ್ನಷ್ಟು ಜನ ಇದ್ದಾರೆ. ಅದರ ಪ್ರಮುಖರು ಇವರೆಲ್ಲರ ಹೆಸರು. ಸಜ್ಜನ ಸಮಾಜ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರವಾಗಿ ಎದ್ದು ನಿಂತಿದೆ. ನಿನ್ನೆ ದಿವಸ ಧರ್ಮಸ್ಥಳದಲ್ಲಿ ಒಂದು ಧರ್ಮ ಜಾಗೃತಿ ಸಮಾವೇಶ ನಡೆದಿದೆ. ಎರಡು ಜಿಲ್ಲೆಯ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಪ್ರಮುಖರು, ಮುಖ್ಯಸ್ಥರು ಎಲ್ಲರೂ ಸೇರಿ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಾನದ ಮುಂದೆ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ಆ ಪ್ರಾರ್ಥನೆಯನ್ನ ಕಬಿಯಾಡಿ ಜಯರಾಮಾಚಾರ್ಯ ಅವರು ನೆರವೇರಿಸಿಕೊಟ್ಟಿದ್ದರು. ಡಾಕ್ಟರ್ ಮೋಹನ್ ಆಳ್ವರ ನಿರ್ದೇಶನದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಸರ್ವ ಧಾರ್ಮಿಕ ಕ್ಷೇತ್ರಗಳ ಮುಂದಾಳುಗಳು ನೆರೆದು ಒಂದು ಅದ್ಭುತವಾದಂಥ ಒಂದು ಧರ್ಮ ಜಾಗೃತಿ ಸಭೆಯನ್ನ ಮಾಡಿ ಒಂದು ವಿಶೇಷವಾದಂಥ ನಿರ್ಣಯವನ್ನ ಕೂಡ ಆ ಸಮಾವೇಶದಲ್ಲಿ ಅಂಗೀಕರಿಸಲಾಗಿತ್ತು. ಬಹಳ ವಿಶೇಷವಾದಂಥ ಸಭೆ. ಒಟ್ಟಾರೆ ಸಜ್ಜನ ಸಮಾಜ, ಸಜ್ಜನರು, ಸಮಾಜದ ಎಲ್ಲ ವಿಭಾಗದಿಂದಲೂ ಕೂಡ ಧರ್ಮಸ್ಥಳದ ಪರವಾಗಿ, ಅರ್ಥಾತ್ ಸತ್ಯ ದರ್ಶನ ಆಗಿದೆ. ಯಾವುದು ಸತ್ಯ, ಯಾವುದು ಸುಳ್ಳು ಎನ್ನುವುದು ಜನರಿಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗಿದೆ. ನಮ್ಮ ಧಾರ್ಮಿಕ ಶ್ರದ್ಧಾ ಕೇಂದ್ರದ ವಿರುದ್ಧ ಬೃಹತ್ ಷಡ್ಯಂತ್ರವನ್ನ ಹೆಣೆದಿರುವಂತಹ ಏನು ದುಷ್ಟರು ಆದಷ್ಟು ಬೇಗ ಅವರು ಜೈಲು ಶಿಕ್ಷೆಯನ್ನು ಅನುಭವಿಸಬೇಕು. ಅಷ್ಟೇ ಅಲ್ಲ, ಮಂಜುನಾಥನ ಕೋರ್ಟಿನಿಂದ ಅವರಿಗೆ ಶಿಕ್ಷೆ ಆಗಬೇಕು ಎನ್ನುವ ನಿಟ್ಟಿನಲ್ಲಿ ನಿನ್ನೆ ಧರ್ಮಸ್ಥಳದಲ್ಲಿ ಆ ಸಭೆಯಲ್ಲಿ ಬಹುತೇಕರ ಅಭಿಪ್ರಾಯ ಆಗಿತ್ತು, ಸೇರಿದಂಥವರ ಅಭಿಪ್ರಾಯ ಆಗಿತ್ತು. ಮತ್ತೆ ಮಂಜುನಾಥನ ಸನ್ನಿಧಾನದ ಮುಂದೆ ನಿಂತು ಸಾವಿರ ಸಾವಿರ ಸಜ್ಜನ ಬಂಧುಗಳು ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಬಹುಶಃ ಹಿಂದೆ ಕೂಡ ಹಲವಾರು ಸಂದರ್ಭದಲ್ಲಿ ಈ ನಿಟ್ಟಿನಲ್ಲಿ ಪ್ರಾರ್ಥನೆಗಳಾಗಿತ್ತು. ಆ ಪ್ರಾರ್ಥನೆಯ ಫಲವೇ ಇವತ್ತು ನೋಡಿ, ಆ ಷಡ್ಯಂತ್ರವನ್ನು ರೂಪಿಸಿದವರೆಲ್ಲ ಅಲದಾಡ್ತಾ ಇರುವಂಥದ್ದು, ಓಡಾಡ್ತಾ ಇರುವಂಥದ್ದು, ಮೇಲಿಂದ ಮೇಲೆ ವಿಚಾರಣೆಗೆ ಒಳಪಡ್ತಾ ಇರುವಂಥದ್ದು. ಒಂದು ರೀತಿ ಒಬ್ಬೊಬ್ಬನ ಫೇಸ್ ನೋಡಿದ್ರೆ ಇವನು ಸೆಮಿ ಕ್ರ್ಯಾಕ್ ಅನ್ಸಕ್ ಶುರುವಾಗ್ಬಿಟ್ಟಿದೆ. ಒಟ್ಟಾರೆ ಹುಚ್ಚರ ಥರ ಆಗ್ಬಿಟ್ಟಿದ್ದಾರೆ. ಇನ್ನು ಪೂರ್ತಿ ಹುಚ್ಚು ಇವರನ್ನ ಆವರಿಸುವ ದಿನ ಹತ್ತಿರ ಬರುತ್ತೆ. ಯಾರ್ಯಾರು ನಮ್ಮ ಧಾರ್ಮಿಕ ಕ್ಷೇತ್ರವಾದಂಥ, ಅದರಲ್ಲೂ ಕರಾವಳಿಯ ಅತ್ಯಂತ ಕಾರಣಿಕ ಕ್ಷೇತ್ರವಾದಂಥ ಧರ್ಮಸ್ಥಳದ ಶ್ರೀ ಕ್ಷೇತ್ರದ ವಿರುದ್ಧ ಪಿತೂರಿಯನ್ನ ಮಾಡಿದ್ದಾರೆ, ಷಡ್ಯಂತ್ರವನ್ನ ಮಾಡಿದ್ದಾರೆ, ಅಥವಾ ಅದರ ಭಾಗ ಯಾರಾಗಿದ್ದಾರೆ ಅವರೆಲ್ಲರಿಗೂ ಕೂಡ ಶಿಕ್ಷೆಯಂತೂ ಅಣ್ಣಪ್ಪ ನೀಡದೆ ಬಿಡಲಿಕ್ಕೆ ಸಾಧ್ಯವೇ ಇಲ್ಲ. ನೋಡೋಣ ಮುಂದಿನ ದಿನದಲ್ಲಿ ಇನ್ನೇನೇನು ಏನು ಬಹಿರಂಗ ಆಗ್ತಾ ಇದೆ. ಸುಮ್ಮನೆ ಒಂದು ಹೆಣ್ಣಿನ ಹೆಸರು ಹೇಳ್ಕೊಂಡು ಷಡ್ಯಂತ್ರವನ್ನು ರೂಪಿಸಿದ್ರು. ಆ ಪ್ರಕರಣಕ್ಕೂ ಇವ್ರು ಹೇಳ್ತಾ ಇರುವವರಿಗೂ ಯಾವುದೇ ರೀತಿಯ ಸಂಬಂಧ ಕೂಡ ಇಲ್ಲ ಅನ್ನೋದು ಸಾಬೀತಾಗಿರುವಂಥದ್ದು. ಎಲ್ಲ ರೀತಿಯ ತನಿಖೆ ಆಗಿದೆ. ಅದರ ನಂತರ ಬುರುಡೆಯನ್ನು ತಗೊಂಡು ಬಂದರು. ಬುರುಡೆ ತಗೊಂಡು ಬಂದು ಅದರ ಬೆನ್ನಿಗೆ ಸುಜಾತ ಭಟ್ ಎನ್ನುವಂಥ ಒಂದು ಮಹಿಳೆ ಬಂದರು. ಇದೆಲ್ಲವೂ ಕೂಡ ಮೇಲಿಂದ ಮೇಲೆ ಇವರು ಮಾಡಿರುವಂಥ ಸುಳ್ಳು ಸಂಚು. ಈ ಸುಳ್ಳು ಸಂಚಿನ ಪಾಲುದಾರರು ಯಾರು ಎನ್ನುವುದು ಕೂಡ ಇವತ್ತು SITಯ ಮೂಲಕ ಬಹಿರಂಗ ಆಗ್ತದೆ. ಹಾಗಾಗಿ ಸದ್ಯದಲ್ಲೇ SIT ಹೈಕೋರ್ಟಿಗೆ ಚಾರ್ಜ್ ಶೀಟನ್ನು ಸಲ್ಲಿಕೆ ಮಾಡಬಹುದು. ಆ ಚಾರ್ಜ್ ಶೀಟಲ್ಲಿ ಯಾರ್ಯಾರ ಹೆಸರು ಇರಬಹುದು ಎನ್ನುವಂತಹ ಒಂದು ಸಣ್ಣ ನಿರೀಕ್ಷೆ ಈಗಾಗಲೇ ನಮಗಿದೆ. ಜಯಂತ್ ತಂಗಚ್ಚನ್, ಗಿರೀಶ್ ಮಟ್ಟಣ್ಣನವರು, ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್, ಹೀಗೆ ತುಂಬ ಜನ, ಇನ್ನಷ್ಟು ಜನ ಇದ್ದಾರೆ. ಅದರ ಪ್ರಮುಖರು ಇವರೆಲ್ಲರ ಹೆಸರು ಕೂಡ SITಯ ತನಿಖೆಯ ಭಾಗವಾಗಿ ಬರ್ತದೆ. ಒಟ್ಟಿನಲ್ಲಿ ರಾಜ್ಯದಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ನಡೀತಾ ಇದೆ.